ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತು ಶುಕ್ರವಾರ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಇವತ್ತು ನಾನು ಮನೇಲಿದ್ದೀನಿ, ನಮ್ಮ ಅಕ್ಕ ಮನೇಲಿದ್ದಾರೆ. ಸೊ ಮನೇಲಿ ಎಲ್ಲ ಫ್ರೀ ಆಗಿದ್ದಾರೆ, ಆಯಿತಾ? ಮಕ್ಕಳಿದ್ದಾರೆ ಅಷ್ಟೇ, ಬೇರೆ ಯಾರೂ ಇಲ್ಲ. ಅದಕ್ಕೆ ಇವತ್ತು ಏನು ಮಾಡಿದ್ವಿ ಅಂದರೆ, ಇವತ್ತು ಮಟನ್ ತಂದಿದ್ವಿ, ಓಕೆನಾ? ಮಟನ್ ತಂದಿದ್ವಿ. ಸೊ ಎಲ್ಲಿ ಚೆನ್ನಾಗಿದೆ ಮಟನು ಅಲ್ಲೇನೆ?
ಚೆನ್ನಾಗಿದೆ.
ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮಟನು. ಮೂಳೆ ಎಲ್ಲ ಸ್ವಲ್ಪ ಕಡಿಮೆ, ಬಟ್ ನಮ್ಮ ಕಡೆ ಮಟನ್ ಸ್ವಲ್ಪ ಕಡಿಮೆನೆ ಮಾಡೋದು ನಾವು.
ಕಡಿಮೆ, ಹೌದು.
ಆ್ಯಕ್ಚುಲಿ ನಾವೇನು ಜಾಸ್ತಿ ಎಲ್ಲ ಮಟನ್ ತಿನ್ನಲ್ಲ. ಬಟ್ ಇವು ನಮ್ಮ ಅಕ್ಕಂಗೆ ತುಂಬ ಇಷ್ಟ, ನಮ್ಮ ಅಕ್ಕಂಗೆ ನಮ್ಮ ಅಪ್ಪಂಗೆಲ್ಲ ತುಂಬ ಇಷ್ಟ. ನಿಂಗೆ ಇಷ್ಟ ಏನೋ ಮಟನು? ಇಷ್ಟನಾ?
ಹಾಂ, ಅವನ ಫೇವ್ರೇಟು.
ಹೌದೇನಾ?
ಎಸ್.
ಓಕೆ ಓಕೆ, ಇವಂದು ಫೇವ್ರೇಟ್ ಅಂತೆ. ಬಟ್ ನಾನಂತೂ ಕಮ್ಮಿ, ಏನು ಕೊಟ್ಟರು ಅಷ್ಟಷ್ಟೇ, ಒಟ್ಟಿನಲ್ಲಿ ಇಷ್ಟ. ಬಟ್ ನಮ್ಮ ಅಕ್ಕ ಮಾಡೋ ಮಟನ್ ಕರಿ ಎಲ್ಲ ನಂಗೆ ಇಷ್ಟ. ನಮ್ಮ ಅಕ್ಕ ಅಮ್ಮ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೆ ಹೇಗೆ ಮಾಡ್ತಾರೆ ಅಂತ ಒಂದು ರೆಸಿಪಿ ನಿಮಗೆ ತೋರಿಸ್ತೀನಿ. ನಮ್ಮ ಕೂರ್ಗ್ ಸ್ಟೈಲ್ ಮಟನ್ ಕರಿ ಅಲ್ವಾ ಇದು?
ಹ್ಞೂ.
ಅದೇ ನಮಗೆ ಈ ಕಡೆ ಎಲ್ಲ ಅದೇನೋ ಮಸಾಲೆ ಥರ ಮಾಡ್ತಾರೆ, ಅದೇನೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ನಮ್ಗೆ ಆ ಥರ ಎಲ್ಲ ಗೊತ್ತಿಲ್ಲ. ನಮ್ಮ ಕೂರ್ಗಲ್ಲಿ ನಾವು ಯಾವ ಥರ ಮಟನ್ ಕರಿ ಮಾಡ್ತೀವಿ ಅಂತ ನಿಮಗೂ ಕೂಡ ರೆಸಿಪಿ ತೋರಿಸ್ತೀನಿ, ಓಕೆನಾ? ಸೊ ನೀವು ಕೂಡ ನೋಡಿ. ಈಗ ಇದಕ್ಕೆ ಏನು ಮಾಡಿದೆ, ತೊಳೆದಿಟ್ಕೊಂಡಿದ್ದಾಳೆ.
ಮಟನ್.
ಫಸ್ಟ್ ಏನಂತಂದ್ರೆ ಕುಕ್ಕರಲ್ಲಿ ಕೂಸ್ಕೊಬಿಡ್ತೀವಿ ನಾವು ಆ್ಯಕ್ಚುಲಿ ಇದನ್ನ. ಈಗ ಸದ್ಯಕ್ಕೆ ನಾವು ಯಾವುದೇ ಮಾಂಸ ತಂದರೂ ಕೂಡ ಮಾಮೂಲಿ ಉಪ್ಪು, ಅರ್ಶಿನ, ಆಮೇಲೆ ಇದು ಎಂತ ಹೇಳೋದು ಚಿಲ್ಲಿ ಪೌಡ್ರು ಇಷ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ಟು ಫಸ್ಟು ಕೂಗಿಸ್ಕೊಂತಾಳೆ.
ಚಿಲ್ಲಿ ಪೌಡ್ರು.
ಉಪ್ಪು ಹಾಕ್ತಿದ್ದಾಳೆ, ಹಾಕಿ ಕೂಗಿಸ್ಕೊಬಿಡೋದು ಇದರಲ್ಲಿ ಕುಕ್ಕರಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಕೂಗಕ್ಕೆ ಇಟ್ಬಿಟ್ಟು ಆಮೇಲೆ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋದು.
ಮಸಾಲೆ ಪುಡಿ ಹಿಂಗೆ ತೋರಿಸ್ತಾ ಇದೆ.
<laughs> ಈ ಮಸಾಲೆ ಪೌಡ್ರದ್ದು ಒಂದು ಕಾಮಿಡಿ ಇದೆ. ಒಂದ್ಸಲ ಏನ್ ಮಾಡಿದೀನಿ, ಅಕ್ಕ ಊರಿಂದ ಬರ್ತಾಳೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ಬಿಟ್ಟಿದೀನಿ, ಎಲ್ಲ ಫುಲ್ ನೀಟ್ ಮಾಡಿ ಅವಳಿಗೆ ಅಡಿಗೆ ಗಿಡಿಗೆ ಎಲ್ಲ ಮಾಡಿ ಇಟ್ಟಿದ್ದೀನಿ. ಇಟ್ಟು ಎಲ್ಲ ಕ್ಲೀನ್ ಮಾಡಿ ಇನ್ನೇನು ನನ್ನ ಮನೆಗೆ ಹೋಗಿ ನಾನು ಹೋಗಿ ಕೂತ್ಕೋಬೇಕು ಅನ್ನೋಷ್ಟ್ರಲ್ಲಿ ಏನಾಗೋಯ್ತು, ಇದು ದಬಾಕೊಂಡ್ಬಿಡ್ತು. ಎಲ್ಲ ಮಸಾಲೆ
ಅಯ್ಯೋ, ಎಲ್ಲ ಮಿಕ್ಸ್, ಎಲ್ಲ ಮಿಕ್ಸ್.
ಸೇರಿಸಿ ಒಂದು ಮಸಾಲೆ ಆಗೋಗಿತ್ತು.
ಇವಾಗ ಇದಕ್ಕೆ ಅರಿಶಿನ
ಹ್ಮ್ ಹ್ಮ್ ಹಾಕಿದ್ಯಲ್ಲ,
ತಗೊಳ್ಳೋಣ ಇರ್ತವೆ.
ತೋರ್ಸಕ್ ಹೇಳ್ತಾ ಇದ್ದಾಳೆ ಅವಳು. ಆಲ್ರೆಡಿ ಹಾಕ್ಬಿಟ್ಟಿದ್ದಾಳೆ. ಏನೋ ಅರ್ಶಿನ ಹಾಕಿದಾಳೆ, ಚಿಲ್ಲಿ ಪೌಡರ್ ಹಾಕಿದಾಳೆ.
ನೀನು ಅದು ಸ್ವಲ್ಪನೇ ಹಾಕಿದ್ದು, ಇವಾಗ ತೋರಿಸ್ತೀನಿ ಹಾಕಕ್ಕೆ.
ಹೌದಾ? ಓಕೆ ಓಕೆ, ಸ್ವಲ್ಪ ಓಕೆನಾ?
ಸ್ವಲ್ಪನೇ ಅರಿಶಿನ, ಉಪ್ಪು ಹಾಕಿದ್ದೀನಿ, ಅರಿಶಿನ, ಮೆಣಸಿನ ಪುಡಿಯನ್ನು, ಚಿಲ್ಲಿ ಪೌಡ್ರ್,
ಅರ್ಶಿನ, ಚಿಲ್ಲಿ ಪೌಡ್ರು, ಚೂರು ಜೀರಿಗೆ ಪೌಡ್ರು, ಆಮೇಲೆ ಉಪ್ಪು.
ಜೀರಾ ಪೌಡ್ರ್. ಉಪ್ಪು ಹಾಕಿದ್ದೀನಲ್ಲ, ತೋರಿಸಿದ್ದೀನಿ.
ನಮ್ಮ ಕಡೆಯಲ್ಲಿ ಉಪ್ಪು ಹುಳಿ ಬಂದು ಜಾಸ್ತಿ ಹಾಕ್ತೀವಿ, ಕಾಚಂ ಪುಳಿ ಅಂತ ಹೇಳ್ತೀವಿ ನಮ್ಮ ಕಡೆ, ಹಣ್ಣಿನ ರಸ. ಅದನ್ನ ಮೊದಲೇ ಹಾಕಿದ್ರೆ ನಾನ್ ವೆಜ್ ಬೇಯಲ್ವಂತೆ. ಅದಕ್ಕೆ ಏನ್ ಮಾಡಿದ್ರೆ ಎಲ್ಲ ಆದ್ಮೇಲೆ ಲಾಸ್ಟಿಗೆ ಹಾಕ್ತಾರೆ ನಾನ್ ವೆಜ್. ಓಕೆ,
ಅಷ್ಟು.
ಚೆನ್ನಾಗಿ ಕಲಿಸ್ತಾವಳೆ. ಹ್ಮ್
ಮಿಕ್ಸ್ ಆಯಿತು. ಒಗ್ಗರಣೆ ಏನು ಹಾಕಲ್ಲ, ಹಂಗೆ ಹಾಕಿ
ಹ್ಮ್ ಹ್ಮ್
ಚೂರು
ಎಷ್ಟು ಸ್ವಲ್ಪ ಅಳತೆಗೆ ನೀರಲ್ಲ. ಹ್ಮ್ ಲೈಟ್ ಬಿಡಿ ಮಚ್ಚ. ಲೈಟ್. ನಿಮ್ಗೆ ವಿಷಯ ಗೊತ್ತಾ? ಇಲ್ಲಿ ನೋಡಿ, ಕಬ್ಬು ವಿಷಲಿಟ್ಟಾ?
ಆಗಬೇಕು.
ಓಕೆ, ಅದಾಗ್ಲಿ. ಅಲ್ಲಿವರೆಗೂ ನಾವು ಮಸಾಲೆ ರೆಡಿ ಮಾಡೋಣ. ಇನ್ನೊಂದು ವಿಷಯ ಅಂದ್ರೆ ಇದು ನಮ್ಮ ದೊಡ್ಡಪ್ಪ ಮನೆದು ಕಬ್ಬು. ಗೋಣಿಕೊಪ್ಪದಲ್ಲಿ ನಾವು ಹೋಗಿದ್ವಿ ಆ ದೊಡ್ಡಪ್ಪ ನೋಡಕ್ಕೆ ಅಂತ. ಅವಾಗ ನಂಗೆ ಅವ್ರು ಕೊಟ್ಟಿದ್ದು. ಎಲ್ಲೇ ಅದು ಕಬ್ಬು?
ಕೆಲವು.
ತಗೊಳ ಮಚ್ಚ. ತೋರ್ಸು. ಎಲ್ಲ ಅಲ್ಲಿ ಅಲ್ಲಿ ಇದು ಚಿಕ್ಕ ಕಾಣಿಸ್ತಿದೆ ವಿಡಿಯೋದಲ್ಲಿ. ಅಲ್ಲಿ ಅದು ತೆಗಿ, ದೊಡ್ಡದಿದೆ ನೋಡಿ.
ತುಂಬಾ ದೊಡ್ಡದು.
ಇನ್ನೊಂದು ಇಟ್ಟಿಯಲ್ಲ.
ಈ ಕಡೆ, ಈ ಕಡೆ.
ಈ ಕೊಡಿ ಅಪ್ಪಾ.
ಸೌದೆ ಸೌದೆ ಇದ್ದಂಗಿದೆ ಅಲ್ವಾ? ಎಷ್ಟು ದೊಡ್ಡದಿದೆ ನೋಡು.
ಆದ್ರೂ ಚಿಕ್ಕದಾಗಿ ಕಾಣಿಸುತ್ತೆ ವಿಡಿಯೋದಲ್ಲಿ.
ಭಾರ ಇದೆ.
ಚಿಕ್ಕದಾಗೆ ಕಾಣಿಸೋದು ಅಲ್ವಾ ವಿಡಿಯೋದಲ್ಲಿ? ಒಂದ್ ಕೈ ಹಿಡಿನೂ ಆಗ್ತಿಲ್ಲ ಕಣೆ ಅದು. ನೋಡಿಲಿ, ಒಂದ್ ಕೈ ಹಿಡಿಯಷ್ಟಿದೆ.
ನಂದು ಇಷ್ಟು.
ಟೇಸ್ಟು ಸಖತ್ತಾಗಿದೆ. ಓಕೆ, ಬೇಯ್ಲಿ. ಈಗ ನಾವೇನ್ ಮಸಾಲೆ ರೆಡಿ ಮಾಡ್ಕೊಳ್ಳೋಣ?
ಮಸಾಲೆ, ಕಾಯಿ ಮಸಾಲೆ ರುಬ್ಕೋಬೇಕಲ್ಲ, ಕಾಯಿ ಇದೆಲ್ಲ ರೆಡಿ ಮಾಡಬೇಕು.
ಅಮ್ಮಣಿ, ಈಗ ಮಟನ್ ಕರಿ ಬೋಂಡು ಮಟನ್ ತಿಂಬಿ ತಿಂಬಿಯಾ? ಹಾ, ಓಕೆ. ಮಟನ್ ತಿಂತಾನೆ, ನೀನು ತಿಂತೀಯನಾ? <laughs> ಸರಿ, ರೆಡಿ ಮಾಡ್ಕೊಳ್ಳೋಣ.
ಅದು ರುಬ್ಬಕ್ಕೆ ಹಾಕಲ್ಲ ನಾನು, ಮಿಕ್ಸಿ ಮಾಡಕ್ ಹಾಕಲ್ಲ ಕಾಯಿ ಒಗ್ಗರಣೆಗೆ.
ಹಾಕಲ್ಲ. ಬಟ್ ನಾನಾದ್ರೆ ಏನ್ ಮಾಡ್ತೀನಿ ಹೇಳು? ನಾನಾದ್ರೆ ಇಷ್ಟು ಕರಿಬೇವು,
ಕೊತ್ತಂಬರಿ, ಕರಿಬೇವು, ಪುದೀನ ಎಲ್ಲ ಹಾಕ್ಬಿಡ್ತಾಳೆ ಅವಳು ರುಬ್ಬಕ್ಕೆ, ಮಿಕ್ಸ್ ಮಾಡಕ್ಕೆ. ನನಗೆ ಇಷ್ಟ ಆಗಲ್ಲ ಅದು.
ನಂಗೆ ಇಷ್ಟ.
ಅಷ್ಟು ಕಾಯಿ.
ಮಟನ್ ಕರಿನ ಮಟನ್ ಕರಿ ಥರನೇ ಮಾಡು.
ಎಸ್.
ಸೊ 1 kg mutton ಇದೆ ಅಲ್ಲನೇ? ಈಗೇನು ಬೇಕು ಇದಕ್ಕೆ?
ಈರುಳ್ಳಿ, ಕಾಯಿ ಸಾಕಾ? ಕಾಯಿ ಜಾಸ್ತಿ ಬೇಡಲ್ಲ.
ಕಾಯಿ ಸಾಕು. 1 kg ಅಷ್ಟೇ ಆಗ್ತದಲ್ಲ. ಈರುಳ್ಳಿ ಎಷ್ಟು ಬೇಕು? ಎರಡು ಸಾಕು.
ತಗೊಳ್ಳಿ, ಫ್ರಿಜ್ಜಲ್ಲಿ ಇಟ್ಬಿಡಪ್ಪು.
ಜಾಸ್ತಿ ಹಾಕಿದ್ರೆ ಸ್ವೀಟ್ ಬರುತ್ತೆ. ಸೊ ನಾವು ಸ್ವೀಟ್ ತಿನ್ನಲ್ಲ, ನಾವು ಉಪ್ಪು ಹುಳಿ ಖಾರ ಜಾಸ್ತಿ ತಿಂತೀವಿ, ಖಾರನೂ ಕಡಿಮೆ. ಆಮೇಲೆ ಕೊಡು, ಟೊಮೆಟೊ ಕೊಡು.
ಅವಳಿಗೆ ಒಂಚೂರು ಹುಳಿ ಕಾಣಂಗಿಲ್ಲ. ಹುಳಿ ಸ್ವಲ್ಪ ಸಿಕ್ಬಿಟ್ರೆ.
ಯಾರಿಗೆ?
ನಿನಗೇನೆ.
ಹುಳಿನಾ?
ಹುಳಿ ಹುಳಿ ಸ್ವಲ್ಪ ಸಿಕ್ಬಿಟ್ರೆ ತಿನ್ನೋದೇ ಇಲ್ಲ.
ಟೊಮೆಟೊ ಒಂದು ಮೂರು ಬೇಕಲ್ಲ?
ಬೇಡ, ಹುಳಿ
ಓಕೆ, ಎರಡು ಟೊಮೆಟೊ.
ಎರಡು.
ಏನೋ ಮಟನ್ ಬೇಯ್ತು. ಹೆಂಗಂತಿದೆ ಸ್ಮೆಲ್ಲು?
ಗುಮ್ ಅಂತ ಇದೆ.
ಆಯ್ತಲ್ಲ?
ಗ್ಯಾಸ್ ಹೋಗ್ಬೇಕಂದ್ರೆ ಸ್ವಲ್ಪ ನೀರು ಬಿಡೋಣ ಅದು. ಇದು ಮಾಡಿದ್ರೆ ಬೇಗ ಗ್ಯಾಸ್ ಹೋಗುತ್ತೆ.
ಬೇಗ. ಬೇಗ ಇದು ಮಾಡಿದ್ರೆ ಬಿಸಿ ಇದಾಗುತ್ತೆ ಅಂತನಾ? ಆವಿ ಬೇಗ ಹೋಗುತ್ತೆ ಅಂತ, ತಣ್ಣಗಾಗುತ್ತೆ ಅಂತ.
ಗಾಳಿ ಗಾಳಿ ಹೋಗಿ.
ಏನು ಡೇಂಜರ್ ಏನಿಲ್ಲಲ್ಲ?
ಬೇಗ.
ಎಲ್ಲ ಒಬ್ಬರು ಡೇಂಜರ್ ಅಂತಾರೆ, ಬಟ್ ನಮ್ಮ ಅಕ್ಕ ಲಾಂಗ್ ಟೈಮ್ ಹಿಂಗೆ ಮಾಡ್ತಾಳೆ, ಬೇಗ ಇದಾಗುತ್ತೆ.
ಆದರೆ ಪ್ರೆಷರ್ ಹೋಯ್ತು.
ಪ್ರೆಷರ್ ಕಮ್ಮಿ ಆಗುತ್ತೆ.
ಇವಾಗ ಈಸಿಯಾಗಿ ಓಪನ್ ಮಾಡ್ಕೊಳ್ತೀನಿ.
ಓಕೆ
ಓಕೆ, ಚೆನ್ನಾಗಿ ಬೆಂದಿದೆ ಅನಿಸುತ್ತೆ. ಹಾಂ, ವಾವ್, ಬೆಂದಿದೆ.
ಓಕೆ, ಹಾಕೊಂಬಿಡೋ ಬಾಯಿಗೆ ಹಂಗೆ.
ಬೇಡಪ್ಪ, ಸುಟ್ಟೋಗ್ಬಿಟ್ರೆ ಹಿಂಗೆ ತಿನ್ನಕ್ಕಾಗಲ್ಲ.
ತಿಂತೀಯಾ?
ಬೆಂದಿದೆಯಲ್ಲ.
ತಿನ್ನು.
ಹೆಂಗಿದೆ?
ಕರೆಕ್ಟಾಗಿದೆ.
ಬೇಯಿಸಿ ಚೆನ್ನಾಗಿದೆ ಅಂತ. ಹಾ, ಉಪ್ಪು ಖಾರ ಎಲ್ಲ ಹಾಕಿದೀವಲ್ವಾ, ಚೆನ್ನಾಗಿರುತ್ತೆ.
ಹೌದಾ? ಹಾ, ಏ ಬಿಡೆ, ಹಂಗೆ ಖಾಲಿ ಮಾಡ್ಬಿಡ್ತಾನೆ ಆ ಕಡೆ. ಬರ ಮಚ್ಚ.
ಓಕೆ, ಇವಾಗ ಮಸಾಲೆಗೆ ಇದು ಮಾಡ್ಕೊಳ್ಳೋಣ.
ರೆಡಿ ಮಾಡ್ಕೊಳ್ಳೋಣ. ಓಕೆ, ಇವಾಗ ಮಸಾಲೆ ರೆಡಿ ಮಾಡ್ಕೊ.
ಇದನ್ನ
ಓಕೆ, ಕಾಯಿನ ಫಸ್ಟ್ ಫ್ರೈ ಮಾಡ್ಕೊಳ್ಳೋದಲ್ಲ, ಇದೆಲ್ಲ ಫ್ರೈ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಕಾಯಿನ ಚೆನ್ನಾಗಿ ರೋಸ್ಟ್ ಮಾಡ್ಕೊಬಿಟ್ರೆ ಚೆನ್ನಾಗಿ ಇದಾಗುತ್ತೆ ಅಂತ, ರೋಸ್ಟ್ ಆಗುತ್ತೆ ಅದು. ಫ್ರೈ ಆಯ್ತಾ? ಸೊ ಇವಾಗ ಅದಕ್ಕೆ ಇಲ್ಲಿ ನೋಡಿ, ಅವಳು ಟೊಮೆಟೊ ಮತ್ತು ಒಂದು 2 ಈರುಳ್ಳಿ, 2 ಟೊಮೆಟೊ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಇದು ಶುಂಠಿ, ಮತ್ತು ಚಕ್ಕೆ, ಲವಂಗ. ಸೊ ನಮ್ಮ ಕಡೆ ಸ್ವಲ್ಪ ಜಾಸ್ತಿ ಹಾಕಲ್ಲ ಏಲಕ್ಕಿ.
ನಾನು ಮಾಡ್ತೀನಿ ಕೆಲಸ ಅಂತ
ಹಾಂ, ಇವನೊಬ್ಬ ಬಾಕಿ ಇದ್ದ ತಗ.
ಮಾಡ್ತಾನೆ ಸ್ವಲ್ಪ ಸ್ವಲ್ಪ ಎಲ್ಲ. ಓಕೆ, ಸ್ವಲ್ಪ ಒಂಚೂರು ಫ್ಲೇವರ್ಗೆ ಅಷ್ಟೇ.
ಚೆನ್ನಾಗಿ ಫ್ರೈ ಮಾಡ್ಕೊ. ಹಾಂ, ಕಾಮನ್ ಆಗಿ ಹಾಕಲ್ಲ ನಮ್ಮ ಅಕ್ಕ, ನನಗಿಷ್ಟ ಅಂದ್ಬಿಟ್ಟು ಹಾಕ್ತಾವಳು ಅಷ್ಟೇ. ಹ್ಞೂ
ಚೆನ್ನಾಗೈತೆ.
ಕಬ್ಬು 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 ತಿಂದ್ರೆ ನಾಲಿಗೆ ಹಲ್ಲೆಲ್ಲ ಕ್ಲೀನ್ ಆಗುತ್ತೆ, ಹಲ್ಲಿ ಹಲ್ಲು
ಹಾ, ಕ್ಲೀನ್ ಆಗುತ್ತೆ ಹತ್ರ ಎಲ್ಲ.
ಬೆಳ್ಳಗಾಗತ್ತೆ. ಮತ್ತೆ ನಾಲಿಗೆ ಇದೆಲ್ಲ ಇರುತ್ತಲ್ಲ. ಅಯ್ಯೋ, ನನ್ನ ಫೋನೇ ಬಿದ್ದೋಯ್ತು. ಅಯ್ಯೋ, ಹಾಕಿದ್ಮೇಲೆ ಇದನ್ನ ಫ್ರೈ ಮಾಡೋದಷ್ಟೇ ಅಲ್ವಾ? ಅಲ್ಲ ಸಾರಿ, ಮಿಕ್ಸಿ ಮಾಡೋದು, ಮಟನ್ಗೆ ಹಾಕೋದಷ್ಟೇ,
ಮಾಡಿ ಹಾಕಿ ಒಗ್ಗರಣೆ ಕೊಡೋದು.
ಅಷ್ಟೇ ಅಲ್ವಾ? ಈಸಿ. ನಾನು ತುಂಬಾ ಜನರು ನೋಡ್ತಿರ್ತೀನಿ, ಮಟನ್ ಮಾಡೋದಕ್ಕೆ ತುಂಬಾ ಕಷ್ಟ ಪಡ್ತಿರ್ತಾರೆ. ಕಷ್ಟ ಅಂತಂದ್ರೆ ತುಂಬಾ ರೆಮಿಡಿಗಳು ಬೇರೆ ಬೇರೆ ತರದೆಲ್ಲ ಟ್ರೈ ಮಾಡ್ತಾ ಇರ್ತಾರೆ. ಸೊ ನಿಜವಾಗ್ಲೂ ಬೇಗ ಮಾಡ್ಬೇಕು, ಪಟ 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 ಅಂತ ಮಾಡ್ಬೇಕು ಅನ್ನೋರ್ಗೆ ಇದು ಈಸಿ. ಆಕ್ಚುಲಿ ನಾನು ನಿಮ್ಗೆ ವಿಡಿಯೋ ತೋರಿಸ್ತಿರೋದಂದ್ರೆ ಸ್ವಲ್ಪ ಲೆಂತ್ ಅಂತ ಬರ್ತಾ ಇದೆ. ನಿಜ ಹೇಳ್ಬೇಕು ಅಂತಂದ್ರೆ ಎಲ್ಲ ಮಸಾಲೆಗಳನ್ನ ರೆಡಿ ಮಾಡಿ ಇಟ್ಕೊಂಡ, ಅದನ್ನ ಫ್ರೈ ಮಾಡ್ಕೊಂಡ, ಅದನ್ನ ಮಿಕ್ಸಿಗೆ ಹಾಕ್ದ, ಆಮೇಲೆ ಅದು ಮಟನ್ ಬೇಯಿಸ್ಕೊಂಡ ಮಟನ್ಗೆ ಹಾಕ್ದ, ಲಾಸ್ಟ್ ಕೊನೆಗೆ ಅದಕ್ಕೆ ಒಂಚೂರು ಏನ್ ಹೇಳೋದು ಹುಳಿ ಹಾಕ್ದ. ನಿಜವಾಗ್ಲೂ ಅಷ್ಟೇ ಈಸಿ ಅದು ಆಕ್ಚುಲಿ.
ನಮ್ದು ಹುಳಿ ಅಂದ್ರೆ ಬಂದು ಇದು
ಕಾಚಂಪುಳಿ. ಕಾಚಂಪುಳಿ
ಭಾರಿ ಹುಳಿ ಯಪ್ಪ.
ಬಾಯಿಗಟ್ಟು
ನೋಡಿ ಹಿಂಗಿರುತ್ತೆ. ಇದನ್ನ ನಾವು ಈ ಸುಟ್ಟೋಗಿರೋದಕ್ಕೆ ಏನಾದ್ರು ಇದಾದ್ರೆ ಹಾಕ್ಬೋದು.
ಮತ್ತೆ ನಾಲಿಗೆ ತಿರುಗಾಕು.
ಬಾ ಬೈ ಕಡೆ ಅಲ್ಲಿ ನೋಡು.
ಅವ್ನ್ ಮಾಡಿದಾಗ ನನಗೆ ಬಾಯಿ ಜುಮ್ ಅಂದ್ಬಿಡ್ತು. ಇಷ್ಟು ಇಷ್ಟನಾ ಇಲ್ಲಿ?
ಹುಳಿನ
ತುಂಬಾ ಹುಳಿ ಇರುತ್ತೆ ಅದು.
ಸಖತ್ ಹುಳಿ, ಇಷ್ಟು ಡಾಟ್ ಕೂಡ.
ಅದು ಹಾಕಿದ್ರೆ ನಮ್ ಕೂರ್ಗ್ ಸೈಡಲ್ಲಿ ಅದೊಂಥರ ಟೇಸ್ಟ್ ಅದು ಹುಳಿ. ಹುಣಸೆ ರಸ ಇದೆಲ್ಲ ಹಾಕಲ್ಲ ನಾವು.
ಅದ್ ಫ್ಲೇವರೇ ಬೇರೆ. ತುಂಬಾ ಜನ ಈ ಕಡೆನೂ ಮಾಡ್ತಾರೆ ಇವಾಗ, ತುಂಬಾ ಜನ ತಗೊಂಬಂದ್ ಇಟ್ಕೊಂಡಿದ್ದಾರೆ.
ಇವಾಗ ಇವಾಗ ಕೇಳ್ಕೊಂಡ್ ಮಾಡ್ತಾರೆ.
ಹೌದು. ಸುಟ್ಟೋಗಿರೋ ಇದೆಲ್ಲ ಇದ್ರೆ ಹಾಕಿದ್ರೆ ಬೇಗ ಉರಿಯುತ್ತೆ, ಬಟ್ ಬೇಗ ಅದು ಬೊಬ್ಬೆ ಎಲ್ಲ ಬರಲ್ಲ, ಚೆನ್ನಾಗಾಗತ್ತೆ.
ಕಾಯಿ.
ಆಮೇಲೆ ಚೇಳು ಕುಟುಕಿದ್ರೆ ಅದಕ್ಕೆಲ್ಲ ಹಾಕ್ತಾರೆ ಮೆಡಿಸಿನ್ ಕೂಡ. ಆಮೇಲೆ ಹೊಟ್ಟೆ ನೋವು ತುಂಬಾ ಬಂದ್ರೆ, ಡೈಜೆಸ್ಟ್ ಚೆನ್ನಾಗ್ ಆಗ್ಲಿಲ್ಲ ಅಂತಂದ್ರೆ ಆ ಹುಳಿನ ಒಂದ್ ಸ್ಪೂನು ಉಪ್ಪು ಮತ್ತೆ ನೀರಿಗೆ ಉಪ್ಪು ಮತ್ತೆ ಒಂದ್ ಸ್ಪೂನ್ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಕುಟ್ಬಿಡೋದು.
ಪಾಯ್ಸನ್.
ಕುಡಿದ್ಬಿಟ್ಟು ಹೊಟ್ಟೆ ನೋವು. ಮಸಾಲೆ ತಣ್ಣಗ್ ಮಾಡ್ಕೊಂಡ.
ಹ್ಮ್ ಮಾಡ್ಕೊಂಡೆ, ಇಲ್ಲ ಲೇಟ್ ಆಗುತ್ತೆ.
ಹೇ, ನಾರ್ಮಲ್ ಗಸಗಸೆ ಜಾಸ್ತಿ ಯೂಸ್ ಮಾಡಲ್ಲ.
ಮಾಡಲ್ಲ, ಗಸಗಸೆ ಹಾಕೋದೇ ಇಲ್ಲ ನಾನು. ಯಾಕೋ ನೋಡೋಣ ಟೇಸ್ಟ್ ಅಂತ.
ಓಕೆ,
ಅನ್ಸುತ್ತಲ್ಲ.
ಸಾಕು. ನಾನಿಲ್ಲ ಅಂದ್ರೆ ಅವಳೆ ಪಾಡಿಗೆ ಅವಳು ಅಡಿಗೆ ಮಾಡ್ತಾಳೆ ಆಯ್ತಾ. ನಾನಿದ್ರೆ ಸಾಕ, ಇದು ಸಾಕ, ಇದು ಸಾಕ ಅಂತ ಕೇಳ್ತಾಳೆ.
ಇದಕ್ಕೆ ಇವಾಗ ಧನಿಯಾ ಪುಡಿ ಹಾಕ್ಬೇಕಲ್ವಾ ಮೇನು.
ಹಾ, ಧನಿಯಾ ಪುಡಿ ಮರ್ತೋಗಿದ್ವಲ್ಲ, ಕರೆಕ್ಟ್. ಓಕೆ ಓಕೆ, ಇವಾಗ
ಎಲ್ಲ ಸಾಂಬಾರ್ ಪೌಡ್ರು ಅದು ಇದು ಮಾಡ್ಕೊಂಡು ಹಾಕ್ತಾರೆ, ನಾವು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂತೀವಿ.
ಧನಿಯಾ.
ಒಂದು ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ.
ಒಗ್ಗರಣೆ ಕೊಟ್ಟಾಯ್ತು. ಕುದಿ ಬರ್ಲಿ, ಕುದಿ ಬಂದ್ಮೇಲೆ ಪ್ಲೇಟ್ಗೆ ಹಾಕೊಂಡು ಬರ್ತೀನಿ. ಓಕೆ,
ತಗೋ, ಹುಳಿ ಹಾಕ್ತೀನಿ.
ಮಟನ್ ಕರಿ ರೆಡಿ. ಇಲ್ಲಿ ಓಕೆ, ಚೆನ್ನಾಗಿದೆ ನೋಡೋಣ. ಹೋಗ್ಬೇಕು.
ಹಾ ಅಕ್ಕ. ಸೂಪರ್ ಚೈನಮ್ಮ ಗೊಂಬೆ ಗೊಂಬೆ ಚೈಂಡಿ ಇನ್ನಮ್ಮ ಕಟ್ ನಕ್ಕುವಿಯಾ? ಹ್ಮ್ ಹ್ಮ್ <laughs> ಸೂಪರ್. ಇಲ್ಲಿ ಚೆನ್ನಾಗಾಗಿದೆ ಅಲ್ವಾ? ಸೂಪರ್. ಓಕೆ, ತಗೊಳ.
ಅಪ್ಪ.
ಹಾ, ಏ ಲೈಟ್ ಇದೆ.
ಮಸ್ತಾಗಿ ಬಂದಿದೆ.
ಚೆನ್ನಾಗಿದೆಯಾ? ನೀ ಬಿಸಿ ಕಣೆ.
ನಕ್ಕು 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 ನಕ್ಕು.
Super super. Okay, mutton curry ready. So finally ಎಂತ, ಫೈನಲಿ ಮಟನ್ ಕರಿ ರೈಸ್ ರೆಡಿ ಆಗಿದೆ. ಸೊ ಹೆಂಗಿದೆ ಅಂತ ಟೇಸ್ಟ್ ಮಾಡೋಣ. ಅನ್ನ ಬಿಸಿ ಬಿಸಿ ಇದೆ. ಸಕ್ಕತ್ತಾಗಿದೆ. ಇಲ್ಲಿ ನೋಡಿ, ಬೆಣ್ಣೆ ಬೆಣ್ಣೆ ಥರ. ಇಲ್ಲಿ ಅಲ್ವೇನಾ? ನಿಜವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ, ಓಕೆನಾ? Thanks ಅಕ್ಕಿಯ, ಒಳ್ಳೆ ಊಟ.
Bye bye.
Bye.
Bye bye.
ಊಟ ಮಾಡ್ತೀನಿ. Bye bye.
Thanks for watching.